ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕಲಘಟಗಿ ಎತ್ತಿನ ಪ್ಯಾಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಮಂಗಳವಾರ ಕಲಘಟಗಿಯಲ್ಲಿ ಎತ್ತಿನ ಪ್ಯಾಟೆ ಆಗುತ್ತೆ. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ ನಾಲ್ಕೂವರೆ ಐದು ಗಂಟೆವರೆಗೆ ಪ್ಯಾಟೆ ನಡೀತು ನೋಡಿ. ಬನ್ನಿ, ಇವತ್ತು ಬಹಳಷ್ಟು ಎತ್ತುಗಳು ಬಂದಿವೆ. ಯಾವೆಲ್ಲ ಎತ್ತುಗಳಿಗೆ ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ, ಕಾಕೋರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ ಹೊರುಗಳು. ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಬರ್ತಾರ.
ಯಾವ್ರು?
ಕನ್ನಿಕ.
ಓಕೆ, ಏನ್ ಹೇಳಿದ್ರಿ ವ್ಯಾಪಾರ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾರೆ ನೋಡಿ. ಗಳಕ್ಕೆಲ್ಲ ಹೆಂಗವ್ರಿ?
ಚಲೋ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ್ರಿ?
ಎರಡು ಕಿಲೋ.
ಆಯ್ತು, ಏನಿಲ್ಲ.
ಏನು?
ಅಲ್ಲಾಗ ಏನಾದಾವ್ರಿ ಇವ?
ಇದು ನಾಲ್ಕಲ್ಲಿ ಐತ್ರಿ, ಇದು ಎರಡಲ್ಲಿ.
ಇದ್ ನಾಲ್ಕಲ್ಲ, ಅದು ಎರಡಲ್ಲ. ಓಕೆ, ಎರಡು ಕಡೆ ರೂಢಿ ಅದಾವ, ಆ ಕಡೆ ಈ ಕಡೆ. ಎಷ್ಟ್ ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಎಲ್ಲಾರು ನೋಡಿ ಮಾಲ.
ಒಂದ್ ಒಂದರ ತನ. ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಆಯ್ತಾ?
ನಮ್ದು ನಮ್ಮ ಮಕ್ಕಳು.
ಹೇಳ್ರಿ, ಇದ್ರ ನೆನಪಿದ್ರೆ ಇಲ್ಲ.
ಎಲ್ಲಿ ಇಲ್ಲಿ ತೋರಿ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಜವಾರಿ ಎತ್ತುಗಳಿದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ ಕಾಕವ್ರ. ಕೊಂಬು, ಮಕ್ಕ, ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು?
ಬಸವಣ್ಣ.
ಬಸವಣ್ಣಪ್ಪ. ಯಾವೂರು?
ಬಗಡಿ.
ಓಕೆ, ಬಗಡ್ಗೇರಿನಾ? ಏನ್ ಹೇಳ್ತೀರಿ ಕಾಕ ಈ ಜೋಡಿ?
ಒಂದು ಐವತ್ತು.
ಒಂದು ಐವತ್ತು.
ಐವತ್ತು.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಐವತ್ ಸಾವಿರ ಹೇಳ್ತಾರೆ ನೋಡಿ. ಅಲ್ಲಾಗ್ರಿ
ಆಗಲ್ಲ.
ಹೊಸಬಾಯ?
ಆಗಲ್ಲ.
ಆರಲ್ಲು. ಓಕೆ, ಆರಲ್ಲ ಅಂತ ನೋಡಿ. ಗಳಕ್ಕೆಲ್ಲ ಹೆಂಗ ಕಾಕ?
ಹ್ಞೂ.
ಗಳಕ್ ಚಲೋ ಅದಾವ. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಏನೋ ಒಂದು ಹತ್ತು ಕಡಿಮೆ, ಹತ್ತು ಕಡಿಮೆ.
ಹತ್ತು ಕಡಿಮೆ. ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ನಲವತ್ತು ಸಾವಿರವರೆಗೂ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಆಯ್ತಾ ಕಾಕ? ಹೇಳಿ
ತೊಂಬತ್ತೆಂಟು.
ಸ್ವಲ್ಪ ಮೈಕ್ ಹಿಂಗ್ ಮ್ಯಾಲ್ ತಗೊಂಡ್ ಹೇಳಿ.
ತೊಂಬತ್ತೆಂಟು.
ತೊಂಬತ್ತೆಂಟು
ನಲವತ್ತೈದು.
ನಲವತ್ತೈದು ಹೇಳ್ರಿ ಹಂಗೆ.
ಹದಿನೆಂಟು ಹದಿನೆಂಟು.
ಹದಿನೆಂಟು, ಹಾ ಹದಿಮೂರ, ಹಾ ಹದಿನಾರು ಅಷ್ಟೇ.
ಹದಿಮೂರು. ಹದಿನಾರು.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಜವಾರಿ ಎತ್ತುಗಳಿದೆ ನೋಡಿ. ಅಣ್ಣವ್ರು ತಂದಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಹೊರಗಳು ತೋರಿಸ್ತೀನಿ ನೋಡಿ.
ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ. ಮಲ್ಲಿಕಾರ್ಜುನ್.
ಯಾವೂರು?
ಬೆಲ್ವಂತ್ರ.
ಓಕೆ, ಏನ್ ಹೇಳ್ತೀರಣ್ಣ ಈ ಜೋಡಿ?
ಎಪ್ಪತ್ತೆರಡು.
ಎಪ್ಪತ್ತೆರಡು ಸಾವಿರ. ಅಲ್ಲ ಗಣ?
ನಾಲ್ಕು ನಾಲ್ಕಲ್ಲ.
ನಾಲ್ಕಲ್ಲಿ ಎರಡು ಸೇಮಾ?
ಎರಡು ನಾಲ್ಕು.
ಗಳಕ್ಕೆ ಹೆಂಗದ ಅಣ್ಣ?
ಎಲ್ಲ ಚೆನ್ನಾಗಿದಾವ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆ ಅಣ್ಣ?
ಒಂದೇ ಸೈಡ.
ಒಂದೇ ಸೈಡ್. ಈಗ ಹೆಂಗದ ಹಂಗೇನಾ?
ಹಿಂಗಿದಾವ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇನ್ನೆಲ್ಲ ಐವತ್ತೈದು ಐವತ್ತಾರು ಕೊಟ್ಬಿಡೋದು.
ಐವತ್ತಾರು ತನಕ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಜೋಡಿ ಐವತ್ತಾರು ಸಾವಿರವರೆಗೂ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಜೋಡಿನಾ?
ಹಾಂ.
ಜೋಡಿ ಐವತ್ತಾರು ಸಾವಿರ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಪ್ಪತ್ತು ಇಪ್ಪತ್ತಾರು ತೊಂಬತ್ತೇಳು ಇಪ್ಪತ್ತೆಂಟು ಹದಿಮೂರು.
ಹಾ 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 ಓಕೆ ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಎತ್ತಿದೆ ನೋಡಿ. ಇದೇನ್ ಹೇಳ್ತಾರೆ ಕೇಳೋಣ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಇದು ಜರ್ಸಿಯಾಗ ಬರ್ತದ ಅಣ್ಣ? ಜವಾರಿ ಜರ್ಸಿ ಮಿಕ್ಸಾ?
ಹ್ಮ್.
ಜವಾರಿ ಜರ್ಸಿ ಮಿಕ್ಸ್ ಐತೇನ್ರಿ ಇದು?
ಇದು ಜರ್ಸಿ ಅಂತ.
ಜರ್ಸಿ ಏನೈತ್ರಿ ಇದು?
ಎರಡಲ್ಲ.
ಎರಡಲ್ಲ. ಬೆಳಕೆಲ್ಲ ಹೆಂಗೈತಣ್ಣ?
ಚೆನ್ನಾಗಿದೆ.
ಹುಡ್ಗಿಗ್ ಚಲೋ ಅದ?
ಹ.
ಎರಡು ಕಡೆನಾ ಒಂದ್ ಕಡೆನ ಇದು?
ಎರಡು ಎರಡು ಸೈಡ್ ಬರುತ್ತೆ.
ಎರಡು ಸೈಡ್ ಹೋಗ್ತದ. ಹಯದ ಇದೇನಿಲ್ಲಣ್ಣ.
ಏನಿಲ್ಲ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್? ಸಾರಿ, ವ್ಯಾಪಾರ ಏನಿದೆ ರೀ?
ವ್ಯಾಪಾರ ಮೂವತ್ತೆರಡು ಹೇಳ್ತೀನಿ.
ಮೂವತ್ತೆರಡು ಸಾವಿರ.
ಇಪ್ಪತ್ತೈದು ಇಪ್ಪತ್ತಾರು ಅಂದ್ರೆ ಕೊಟ್ಬಿಡ್ತೇನೆ.
ಇಪ್ಪತ್ತೈದರ ತನಕ ಬಿಡ್ತೀರಾ?
ಹಾ.
ಓಕೆ ಫ್ರೆಂಡ್ಸ್, ಇದು ಒಂಟಿ ಹತ್ತು ಇಪ್ಪತ್ತೈದು ಸಾವಿರವರೆಗೂ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇಪ್ಪತ್ತೈದು ಸಾವಿರ ಫೈನಲ್ ಬಿಡ್ತೀರಾ ಅಣ್ಣ?
ಹ್ಞೂ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ಬಿಡಿ ಇನ್ನೊಂದ್ಸಲ.
ಅದೇ ಎಪ್ಪತ್ತು ಇಪ್ಪತ್ತಾರು ತೊಂಬತ್ತೇಳು ಇಪ್ಪತ್ತೆಂಟು ಹದಿಮೂರು.
ಹಾ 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 ವ್ಯಾಪಾರ ಮಾಡ್ತೀರಾ ಅಣ್ಣ? ಏನ್ ರೈತರ ವ್ಯಾಪಾರ ಮಾಡ್ತೀರಾ?
ಹಾ, ವ್ಯಾಪಾರ ಮಾಡ್ತೀವಿ.
ಇಲ್ಲಿ ಪ್ರತಿ ಸಂತೆ ಇರ್ತೀರಾ? ಓಕೆ
ಎಲ್ಲಿಂದ ಬಂದಿ, ಎಲ್ಲಿಂದ ಇಲ್ಲ.
ಫ್ರೆಂಡ್ಸ್, ಇಲ್ಲೇನ್ ಜೋಡಿ ಎತ್ತುಗಳಿದೆ ನೋಡಿ, ಕಾಕೋರ್ ತಂದಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎರಡು ಕಡೆ ಎತ್ತುಗಳು ತೋರಿಸ್ತೇನೆ.
ಫೋಟೋದಾಗ ಅವನ್ ನಾವು ಫೋಟೋದ ಟಿವ್ಯಾಗ ನೋಡ್ಬೇಕು ನಾವು. ಇದ್ರಾಗ ಈಗ ಹೆಚ್ಚು ನೋಡೋದ ಮಿಷನ್ ಮಿಷನ್ ಹ್ಮ್ ಇದ ಮಿಷನ್ ಇದು.
ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಈರಪ್ಪ ರೀ.
ಯಾವೂರು?
ಮಗಡಿಗೇರಿ.
ಬಗಿಡ್ಗೇರಿ. ಓಕೆ, ಏನ್ ಹೇಳ್ತಾರೆ ಕಾಕ ಈ ಜೋಡಿ?
ಒಂದು ಇಪ್ಪತ್ತೈದು.
ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ.
ಹ್ಮ್.
ಓಕೆ, ಹಲ್ಲಾಗ್ರಿ?
ಅದ ಆರಲ್ಲಿ ಎತ್ತಿ ಇದ ಹಲ್ ಮಾಡಾಕತ್ತೈತ್ರಿ.
ಇದು ಹಲ್ ಮಾಡಕತ್ತೈತೆ, ಅದು ಆರಲ್ಲು.
ಹಾ.
ಅಂದ್ರೆ ಇದು ಹಲ್ಲ ಅಂದ್ರೆ ಹೊಸಬಾಯಿಗೆ ಬಂದೈತೆ ಏನ್ರಿ?
ಹಾ, ಹೊಸ ಇದ್ದಂಗ ರೀ.
ಹೊಸಬಾಯಿ.
ಹ್ಮ್.
ಓಕೆ, ಗಳಕ್ಕೆಲ್ಲ ಹೆಂಗೈತ್ರಿ?
ಸರ್ ಬೇಕಾ ಹೊಳ್ ಬಿಡ್ರಿ.
ಬೇಕಾದಂಗೆ ಎರಡು ಕಡೆ ರೂಢಿ ಅದಾವ?
ಇಲ್ಲ ಇಲ್ಲ, ಈಗ ಹೆಂಗದ?
ಹೆಂಗದ ಹಂಗೇನಾ?
ಹಾ.
ಓಕೆ, ಎಷ್ಟ್ ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಒಂದು ಹತ್ತು ಬಂದ್ರ ಬಿಡ್ತೇವ್ರಿ.
ಒಂದ್ ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಜಾತ್ರೆಗೆ ಏನ್ ಬರ್ತಾವ ಕಾಕ? ಸೀಮಿನಾ?
ಯಾ ಸಿಮಿವ್ರಿ.
ಸೀಮಿ.
ಸಿಮಿ.
ನಿಮ್ ಮೊಬೈಲ್ ನಂಬರ್ ಹೇಳ್ತೀರಾ?
ಹ್ಮ್, ಹೇಳ.
ಹೇಳ್ರಿ.
Seven six seven six six three double six four eight.
Seven six seven six six three double six four eight. ನಿಮ್ಮ ಹೆಸರಣ್ಣ?
Nagaraj
Nagaraj ಅವ್ರು.
Hosalli.
ಫ್ರೆಂಡ್ಸ್, ಇಲ್ಲೊಂದು ಮೂರು ಊರುಗಳು ಇದೆ ನೋಡಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಊರುಗಳು ತೋರಿಸ್ತಾ ಇದೀನಿ ನೋಡಿ. ಮೂರ್ ಕರುಗಳಿದೆ. ಇವೆಲ್ಲ ಹಳ್ಳಿ ಕರ್ದಾಗ ಇದಾವಣ್ಣ?
ಹಳ್ಳಿಕಾರಣ್ಣ.
ಓಕೆ.
ನೀನು ಬಂದವಣ್ಣ ಸಿಮ್ಮಿಂದ.
ಹ್ಮ್ ಬನ್ನಿ ಬ್ರದರ್, ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ ಅಣ್ಣ. ನಮ್ಮ ಹೆಸರು ಮಲ್ಲೇಶ್ ಅಂತ ಅಣ್ಣ.
ಮಲ್ಲೇಶ್. ಯಾವ್ರಣ್ಣ ನಿಮ್ದು?
ಬೇಗೂರು ಇಲ್ಲೇ.
ಬೀಗೂರಿ. ಈ ಮೂರ್ ಕರುಗಳು ತಂದಿರಣ್ಣ?
ಹಾ, ಮೂರ್ ಕರುಗಳು.
ಈ ಮೂರು ಹಳ್ಳಿ ಕರನಾಗ?
ಹಳ್ಳಿಕಾರ.
ಓಕೆ. ಇದು ಎಷ್ಟು ತಿಂಗಳದೈತೆ ಅಣ್ಣ ಇದು?
ಇದು ಹತ್ತು ತಿಂಗಳದೈತಣ್ಣ.
ಹತ್ತು ತಿಂಗಳದು. ಏನ್ ಹೇಳ್ತೀರಣ್ಣ ವ್ಯಾಪಾರ?
ಮೂವತ್ತೊಂಬತ್ತಣ್ಣ.
ಮೂವತ್ತೊಂಬತ್ತು ಸಾವಿರ. ಓಕೆ ಫ್ರೆಂಡ್ಸ್, ಈ ಕರು ಮೂವತ್ತೊಂಬತ್ತು ಸಾವಿರ ಹೇಳ್ತಾರೆ ನೋಡಿ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇಲ್ಲೇ ಹೆಚ್ಚು ಕಮ್ಮಿ ಎರಡ್ ಸಾವಿರ ಕಮ್ಮಿ ಆದ್ರೆ ಬಿಡ್ತಾವ.
ಒಂದ್ ಎರಡು ಸಾವಿರ ಹೆಚ್ಚು ಕಮ್ಮಿನಾ? ಈ ಕರು ಅಣ್ಣ?
ಅದ್ ಜೊತೆ ಮೂವ ಮೂವತ್ತೆರಡು ನಾವು.
ಈ ಜೋಡಿನಾ?
ಹಾ.
ಈ ಜೋಡಿ ಅಂತ ನೋಡಿ ಮೂವತ್ತೆರಡು ಸಾವಿರ. ಮೂವತ್ತೆರಡು ಸಾವಿರನಾ?
ಹಾ, ಮೂವತ್ತೆರಡು ಸಾವಿರ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಜೋಡಿ?
ಒಂದ್ ಮೂ- ಇಪ್ಪತ್ತೆಂಟು ಅದು ಬಂದ್ ಬಿಡ್ತೇವಣ್ಣ.
ಇಪ್ಪತ್ತೆಂಟರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ ಕರುಗಳು ಇಪ್ಪತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Double eight eight four eight four double seven zero one.
ಹಾ Okay friends, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ಬ್ಯಾಕ್ ಸೈಡ್. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ ನಮಸ್ಕಾರ ಅಣ್ಣ. ಸಂಜು ಶಿಮಣ್ಣ ಅವ್ರ ಅಂತೇಳಿ, ಇಲ್ಲೇ ದೇವಿಕೊಪ್ಪ.
ಯಾವ್ರಣ್ಣ? ದೇವಿಕೊಪ್ಪನ. ಏನ್ ಹೇಳ್ತೀರಣ್ಣ ಈ ಜೋಡಿ?
ಒಂದು ಮೂವತ್ತು ಹೇಳ್ತಾರೆ.
ಒಂದ್ ಲಕ್ಷದ ಮೂವತ್ ಸಾವಿರ.
ಹೌದು,
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಮೂವತ್ ಸಾವಿರ ಹೇಳ್ತಾರೆ ನೋಡಿ. ಕೊಂಬು ಮಕ್ಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಎರಡು ಜೋಡಿನ ಬೇರೆ ಬೇರೆನಾ?
ಜೋಡಿನ ರೀ.
ಜೋಡಿನ ಅದಾವ?
ಹೌದು,
ಓಕೆ. ಇದು ಅಲ್ಲಾಗ ಏನೈತೆ ಅಣ್ಣ?
ಇದು ಆರಲ್ಲ ಐತ್ರಿ, ಅದು ನಾಲ್ಕಲ್ಲ ಐತಿ.
ಇದು ನಾಲ್ಕಲ್ಲು, ಇದು ಆರಲ್ಲ.
ಹೌದು,
ಹುಡ್ಕಿಗೆ ಹೆಂಗದವಣ್ಣ?
ಚಲೋ ಅದಾವ್ರಿ.
ಚಲೋ ಅದಾವ. ಎರಡು ಕಡೆನಾ ಒಂದ್ ಕಡೆನಾ?
ಎ- ಎರಡು ಕಡೆ ನಾವು ಎರಡು ಕಡೆ ನಾವು ಐದು ಏನಿಲ್ಲ.
ಎರಡು ಕಡೆ ಹೋಗ್ತಾವ. ಕಾಯೋದಿಗೆ ಏನಿಲ್ಲ ಅಣ್ಣ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ಐದರ ಮಟ ರೀ.
ಒಂದ್ ಲಕ್ಷ ಐದ್ ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಐದ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳೋಣ.
Nine double eight zero eight six double nine two nine.
Nine double eight zero eight six double nine two nine. Okay, Devikoppa ಅಂದ್ರಲ್ಲ?
ಹಾಂ, ದೇವಿಕೊಪ್ಪ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳಿದೆ ನೋಡಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಬ್ಯಾಕ್ ಸೈಡ್ ಕೂಡ ತೋರಿಸ್ತಾ ಇದೀನಿ ನೋಡಿ. ಊರುಗಳು ಚೆನ್ನಾಗಿದೆ, ರೂಪಾಯಿ ಬಣ್ಣದ ಊರುಗಳು. ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲ್ಗಿಲ್ಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ ಊರುಗಳು. ಬ್ರದರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ. ನಿಂಗಪ್ಪ ರೀ, ಬೇಗೂರು.
ಯಾವೂರು? ಬೀಗೂರು. ಓಕೆ, ಏನ್ ಹೇಳ್ತೀರಣ್ಣ ಊರುಗಳು ಜೋಡಿ?
ಓಕೆ, ಎಪ್ಪತ್ತೈದು ರೀ.
ಎಪ್ಪತ್ತೈದಾ? ಓಕೆ ಫ್ರೆಂಡ್ಸ್, ಈ ಜೋಡಿ ಎಪ್ಪತ್ತೈದು ಸಾವಿರ ಹೇಳ್ತಾರ. ಓಕೆ, ಅಲ್ಲಾಗಣ?
ಎರಡಲ್ಲ ಅದಾವ.
ಎರಡಲ್ಲ ಅಲ್ಲಿ ಮಾಡ್ಯಾವ.
ಹಾಂ,
ಓಕೆ, ಗಳೆ ರೂಢಿ ಮಾಡಿರಣ?
ಹಾಂ ಅಣ್ಣ.
ಎರಡು ಕಡೆನಾ ಒಂದ್ ಕಡೆನಾ?
ಎರಡು ಕಡೆ ಹೋಗ್ತಾವ.
ಎರಡು ಕಡೆ ಹೋಕ್ಕ.
ಹಾಂ ಅಣ್ಣ.
ಹಾಯದ್ಗಿದೇನಿಲ್ಲ, ಸಮಾಧಾನ ಅದಾವ್ರಿ.
ಏನಿಲ್ಲ ಅಣ್ಣ. ಹಾಂ ಅಣ್ಣ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಎಪ್ಪತ್ತು ಬಂದು ಬಿಡ್ತೇವೆ.
ಎಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ತೊಂಬತ್ತೊಂದು ಅರವತ್ನಾಲ್ಕು ಇಪ್ಪತ್ತ್ಮೂರು ಐವತ್ತೊಂಬತ್ತು ಮೂವತ್ತಾರು.
ಹಾ ಹ್ಮ್ ಈ ಜಾತ್ರೆಗೆ ಕಿಲಾರಿ ಬರ್ತಾವನ ಹಳ್ಳಿ ಕರ್ದ ಬರ್ತಾವ ನಾವು?
ಇವು ಎರಡು ಬರ್ತದೆ.
ಎರಡು ಮಿಕ್ಸ್ ಅಂದ್ರೆ ಸೀಮ್ಯಾಗ ಬರ್ತಾವ್ರಿ.
ಏ ತಗೋ ಹಿಡ್ಕೋರು.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ.
ಹಾ,
ಕಾಕೋರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ನಾ ಮಲ್ಲೇಶಪ್ಪ,
ಮಲ್ಲೇಶಪ್ಪ. ಯಾವೂರು?
ಹಿರೇಹೊನ್ನಳ್ಳಿ.
ಹಿರೇಹೊನ್ನಳ್ಳಿನಾ? ಓಕೆ, ಏನ್ ಹೇಳ್ತೀರಿ ಕಾಕ ಈ ಜೋಡಿ ವ್ಯಾಪಾರ?
ಒಂದು ಹತ್ತು ಹೇಳ್ತೇವೆ, ಹತ್ತು ಸಾವಿರ.
ಒಂದ್ ಲಕ್ಷ ಹತ್ತು ಸಾವಿರ. ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹತ್ತು ಸಾವಿರ ಹೇಳ್ತಾರೆ ನೋಡಿ. ಇವು ಹಲ್ಲು ರೀ?
ಹಾ, ಎರಡಲ್ವ, ಎರಡು ಎರಡು
ಎರಡು ಎರಡಲ್ಲ ಸೇಮಾ? ಓಕೆ, ಗಳೆ ಎಲ್ಲ ರೂಢಿ ಅದಾವ ಕಾಕ?
ರೂಢಿ ಅದಾವೆ.
ಎರಡು ಕಡೆನಾ ಒಂದ್ ಕಡೆನಾ?
ಎರಡು ಎರಡು ಕಡೆ ಹೋದ್.
ಎರಡು ಹೆಗಲು ಅದಾವ. ಓಕೆ, ಆಯಾದ್ಗಿದ್ ಏನಿಲ್ಲ ಕಾಕ.
ಏನ್ ಕೇಳಬಾರ್ದು.
ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ತೊಂಬತ್ತೆಂಟು ಬಂದು ಬಿಡ್ತೇವೆ.
ತೊಂಬತ್ತೆಂಟು ಸಾವಿರ. ಫ್ರೆಂಡ್ಸ್, ಈ ಜೋಡಿ ತೊಂಬತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಜಾತ್ರೆಗೆ ಏನ್ ಬರ್ತಾವ ಕಾಕ?
ಹಾ, ಮೂಡ್ಲಿ.
ಮೂಡ್ಲನಾ? ಓಕೆ, ನಿಮ್ ಮೊಬೈಲ್ ನಂಬರ್ ಆಯ್ತಾ ಕಾಕ?
ಹಾ, ಸೆವೆನ್ ಟೂ five nine five nine triple seven nine.
ಹೇಳಿ. ಹಾ ಹಾ triple seven nine. Friends, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ. ಕಾಕೋರ್ ತಂದಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಜೋಡಿ ಕೂಡ ಚೆನ್ನಾಗಿದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಹಾ ನಮಸ್ಕಾರ ರೀ. ಅಶೋಕ್ ರೀ.
ಯಾವೂರು?
ಯಾವನ್ಕೊಂಡ್ರಿ.
ಓಕೆ, ದಾವನ್ಕೊಂಡ ಅಂತ ನೋಡ್ರಿ. ಏನ್ ಹೇಳ್ತೀರಿ ಕಾಕ ಈ ಜೋಡಿ?
ಒಂದು ಹತ್ತು ಐತೇವ್ರಿ.
ಒಂದ್ ಲಕ್ಷದ ಹತ್ತು ಸಾವಿರ.
ಹ್ಞೂ.
ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹತ್ತು ಸಾವಿರ ಹೇಳ್ತಾರ ನೋಡಿ. ಅಲ್ಲಾಗ್ರಿ?
ಅಲ್ಲಾಗ ಆರಲ್ರಿ.
ಆರಲ್ಲಿ ಎರಡು ಸೇಮಾ?
ಹಾ, ಎರಡು ಸೇಮ್ ರೀ.
ಓಕೆ, ಗಳಕ್ಕೆಲ್ಲ ಹೆಂಗದಾವ ಕಾಕ?
ಗಳಕ್ಕ ಚಲೋ ಅದಾವ್ರಿ.
ಚಲೋ ಅದಾವ?
ಹ್ಞೂ ರೀ.
ಹುಡ್ಕಿ ಎರಡು ಹೆಗಲ ಅದಾವ ಒಂದ್ ಕಡೆನಾ?
ಹಾ, ಎರಡು ಹಿಂಗ ಒಂದ ಕಡೆ ರೀ. ಹೆಂಗ್ ಹುಡಿ ಹಿಂಗ ರೀ, ಹಿಂಗ ರೀ.
ಹೆಂಗದಾವ ಹಂಗೇನಾ? ಓಕೆ, ಎಷ್ಟ್ ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಒಂಬತ್ತು ಸಾವಿರ ಬಂದ್ರ ಬಿಡ್ತೇವ್ರಿ.
ತೊಂಬತ್ ಸಾವಿರ.
ಹಾ
ಫ್ರೆಂಡ್ಸ್, ಈ ಜೋಡಿ ತೊಂಬತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ರೈತರ ಕಾಕ ನೀವು?
ಹೌದ್ರಿ.
ಓಕೆ, ಇದು ಒಂದೇ ಜೋಡಿನ ಇರೋದು, ನೀನ್ ಅದಾವ್ರಿ?
ಹಾ ಇಲ್ರಿ, ಇದೊಂದ ಜೋಡಿ
ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಐತ್ರಿ.
ಹೇಳಿ.
ಎಂಬತ್ತೇಳು ರೀ,
ಹಾ
ಇಪ್ಪತ್ತೆರಡು ರೀ, ತೊಂಬತ್ತೇಳು ರೀ, ಮೂವತ್ತೊಂದು ರೀ, ಐವತ್ನಾಲ್ಕು ರೀ.
ಹಾ ತೊಂಬತ್ ಸಾವಿರ ಫೈನಲ್ ಕಾಕ.
ಹ್ಞೂ ರೀ.
ಫ್ರೆಂಡ್ಸ್, ಇಲ್ಲಿ ಕಾಕೋರು ಬಾರ್ಕೋಲ್ಗಳು ಮಾರಾಟ ಮಾಡ್ತಾರೆ ನೋಡಿ. ಇಲ್ಲಿ ಕಲಘಟಗಿ ಪೇಟೆಯಲ್ಲಿ ಬಂದಿದ್ದಾರೆ. ಆ, ಕಾಕೋರ್ ಬಾರ್ಕೋಲ್ ತೋರಿಸ್ತಾ ಇದೀನಿ ನೋಡಿ. ಈ ತರ ಎಲ್ಲ ಮನೆಯಲ್ಲಿ ರೆಡಿ ಮಾಡ್ಕೊಂಡ್ ಬರ್ತಾರೆ ಇವರು. ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ತಮ್ಮ ಹೆಸರು?
ಕಲ್ಲಪ್ಪ.
ಕಲ್ಲಪ್ಪ. ಯಾವೂರು?
ಬೇಗೂರು.
ಬೀಗೂರಾ? ಓಕೆ, ಎಲ್ಲ ಬಾರ್ಕೋಲ್ ಮನೆಯಲ್ಲೇ ರೆಡಿ ಮಾಡ್ತಾರಾ?
ಹೌದು.
ಓಕೆ, ಬಾರ್ಕೋಲ್ ಅಂತೀರಲ್ಲ ಅದಕ್ಕೆ?
ಬರ್ಕೋಲ.
ಓಕೆ, ಏನ್ ಹೇಳ್ತೀರಾ ಒಂದ್ ಬಾರ್ಕೋಲ್ ವ್ಯಾಪಾರ?
ಎರಡ್ನೂರು.
ಎರಡ್ನೂರು ರೂಪಾಯಿ. ಇನ್ನೂರು. ಓಕೆ ಫ್ರೆಂಡ್ಸ್, ಒಂದ್ ಬಾರ್ಕೋಲ್ ಇನ್ನೂರು ರೂಪಾಯಿ ಹೇಳ್ತಾರೆ ನೋಡಿ. ಈ ತರ ಎಲ್ಲ ರೆಡಿ ಮಾಡಿದ್ದಾರೆ ನೋಡಿ, ಚೆನ್ನಾಗಿ ಮಾಡಿದ್ದಾರೆ.
ಏ ಬರ್ರಿ, ಏನ್ ಮಾಡತ್ತು?
ಒಂದ್ ಬಾರ್ಕೋಲ್ಗೆ ಇನ್ನೂರು ರೂಪಾಯಿನಾ? ಎರಡ್ ತಗೊಂಡ್ರೆ?
ಎರಡ್ನೂರು ಒಂದು ಅರ್ಕೊಂಡು.
ಒಂದಕ್ಕೆ ಎರಡ್ನೂರು, ಎರಡ್ ತಗೊಂಡ್ರೆ ನಾಲ್ಕನೂರು. ಓಕೆ ಫ್ರೆಂಡ್ಸ್, ಒಂದ್ ಬಾರ್ಕೋಲ್ ಇನ್ನೂರು ರೂಪಾಯಿ ಹೇಳ್ತಾರೆ ನೋಡಿ.
ಪಿಕ್ಚರ್ ಬಿಟ್ಟ ಬಿಡತಿ.
ಈ ತರ ಮನೆ ಇವೆಲ್ಲ ಮನೇಲೇ ರೆಡಿ ಮಾಡ್ತೀರಾ, ನೀವೇ ರೆಡಿ ಮಾಡ್ತೀರಾ? ಓಕೆ, ಹ್ಮ್ ಅಂದ್ರೆ ಇದೆಲ್ಲ ಅಂಗಡಿಯಿಂದ ತಂದು ರೆಡಿ ಮಾಡ್ತೀರಾ, ಇದನ್ನು ನೀವೇ ರೆಡಿ ಮಾಡ್ತೀರಾ?
ಏ ಅಂಗಡ್ಯಾಗ ತರ್ತೀವಿ.
ಅಂಗಡಿಯಾಗ ತರ್ತೀರಾ, ಆಮೇಲೆ ಇದೆಲ್ಲ ಕಟ್ಟಿಗೆ ಗಿಟಿಗೆ ಎಲ್ಲ ನೀವು ಜೋಡಿಸ್ಕೊಡ್ತೀರಾ? ಓಕೆ, ಏನಾದ್ರು ಬಾರ್ಕೋಲ್ ಬೇಕಾದ್ರೆ ಇವ್ರ ಹತ್ರ ಸಿಗ್ತಾವ ನೋಡ್ರಿ.
ಎರಡ್ನೂರು.
ಫ್ರೆಂಡ್ಸ್, ಕಲಘಟಗಿ ಎತ್ತಿನ ಪ್ಯಾಟಿ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ ನೋಡಿ. ಅಲ್ಲಿವರೆಗೂ ಕಾಣುವ ಪೂರ ಎತ್ತುಗಳು ಕಾಕೋರದೆ. ಇಲ್ಲಿ ಕಲಘಟಗಿ ಪೇಟೆಯಲ್ಲಿ ಪ್ರತಿ ಸಂತೆ ಇರ್ತಾರೆ ನೋಡಿ. ಒಂದೊಂದ್ ಜೋಡಿಯಾಗಿ ತೋರಿಸ್ತೀನಿ ನಿಮ್ಗೆ, ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಈ ಜೋಡಿ ತೋರಿಸ್ತಾ ಇದೀನಿ ನೋಡಿ. ಕೊಂಬು, ಮಕ, ಕಾಲಿಗಿಲ್ಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ನಮ್ಮ ಬಸವಂತಪ್ಪ ಶಂಕರಪ್ಪ ಬುದಪ್ಪನವ್ರು.
ಓಕೆ, ಯಾವ ಕಾಕ ನಿಮ್ದು?
ದಾಸ್ತಿಗೊಪ್ಪ.
ದಾಸ್ತಿ ಕೊಪ್ಪನಾ?
ಹೌದು.
ಓಕೆ, ಎತ್ತಿನ ವ್ಯಾಪಾರ ಮಾಡ್ತೀರಾ ಕಾಕ?
ಕಾಯಂ ವ್ಯಾಪಾರ ಮಾಡ್ತೇವೆ.
ಕಾಯಂ ವ್ಯಾಪಾರ ಮಾಡ್ತೀರಾ ಅಂದ್ರೆ ಪ್ರತಿ ಸಂತೆ ಇಲ್ಲಿ ಇರ್ತೀರಾ?
ಕಾಯಂ ವ್ಯಾಪಾರ ಮಾಡ್ತೇವೆ. ಪ್ರತಿ ಸಂತಿ ಮಾಡ್ತೇವೆ.
ಓಕೆ, ಪ್ರತಿ ಸಂತೆ ಇರ್ತಾರ ಅಂತ ನೋಡಿ. ಈ ತರ ಎತ್ತುಗಳು ಬೇಕಾದ್ರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ ಸಿಗ್ತಾವ ನೋಡ್ರಿ. ಓಕೆ, ಈ ಜೋಡಿ ಏನ್ ಹೇಳ್ತೀರಿ ಕಾಕ?
ಅಣ್ಣ, ಒಂದು ಐವತ್ತೈದು ಹೇಳ್ತೇನೆ ನಾವು.
ಒಂದು ಐವತ್ತೈದು.
ಹಾ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಐವತ್ತೈದು ಸಾವಿರ ಹೇಳ್ತಾರ ನೋಡಿ. ಈ ಜೊತೆಗೆ ಹಳ್ಳಿಕರ?
ಹ್ಞೂ, ಹಳ್ಳಿಕರ.
ಓಕೆ, ಅಲ್ಲಾಗ್ರಿ?
ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲ ಆರಲ್ಲ.
ಹಾ.
ಗಳಕ್ಕೆಲ್ಲ ಹೆಂಗ ಇದಾವ ಕಾಕ?
ಗಳಿಗೆಲ್ಲ ಚಲೋ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಎರಡು ಕಡೆಗೆ ಅದಾವ.
ಎರಡು ಕಡೆ ಅದಾವ. ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಫೈನಲ್ ರೀ?
ಹಾ ರೀ.
ಒಂದು ಮೂವತ್ತು ಬಂದ್ರ.
ಒಂದು ಮೂವತ್ತು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಮೂವತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಹ್ಮ್.
ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಕಾಕ?
ಅವಕ್ಕೆ ಒಂದು ಇಪ್ಪತ್ತೈದು ಹೇಳ್ತಾನೆ.
ಒಂದು ಇಪ್ಪತ್ತೈದು.
ಹಾ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾರೆ ನೋಡಿ. ಅಲ್ಲ ಹೊಸಬ ಅಣ್ಣ?
ಹಾ, ಹೊಸ ಅಣ್ಣ ಅವು.
ಗಳಕ್ಕೆ ಹೆಂಗದ ಅಣ್ಣ?
ಈಗ ಗಾಡಿ ಚಲೋ ಅಣ್ಣ.
ಚಲೋ ಅದಾವ.
ಹ್ಮ್.
ಎಷ್ಟ್ ಬಂದ್ರೆ ಬಿಡ್ತೇಣ ಈ ಜೋಡಿ ಫೈನಲ್?
ಒಂದ್ ಲಕ್ಷ ಕೊಡ್ತೇನ್ರಿ ಅವ್ನು.
ಒಂದ್ ಲಕ್ಷ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಅಣ್ಣ ಜೋಡಿಗೆ ಎಂಬತ್ತೈದು ಹೇಳ್ತಾನೆ.
ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ? ಎಂಬತ್ತೈದು. ಬಿಡಿದ್ರಿ
ಬಿಡೋರಿ ಒಂದ್ ಎಪ್ಪತ್ತರ ಮಟ ಬಂದು.
ಎಪ್ಪತ್ತರ ಮಟ್ಟ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ ಎಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇವೆರಡು ಜೋಡಿನಾ ಒಂಟಿನಾ?
ಹಾ, ಎಲ್ಲ ಒನ್ ಟ್ವೆಂಟಿ.
ಒಂಟಿ ಒಂಟಿನೇ.
ಆ ಜೋಡಿ ಜೋಡಿ.
ಇದು ಹಳಿಕರ್ ಕರುನಾ?
ಹಾ.
ಹಲ್ ಮಾಡೈತಿಲ್ರಿ ಇದು?
ಇಲ್ಲ, ಅಲ್ಲ ಮಾಡಿ.
ಗಳೇನ್ ರೂಢಿ ಐತ್ರಿ?
ಇನ್ನೊಂದು ಯಾಕೆ ಹಚ್ಚಿ?
ಚಕಡಿ ಅಷ್ಟೇ ಹೋಗ್ತದೆ. ಇದು ಎಷ್ಟು ಬಂದು ಬಿಡ್ತೀರಣ್ಣ ಊರಿ?
ಇದು ನಲವತ್ತೈದು ಅಣ್ಣ.
ನಲವತ್ತೈದು ಸಾವಿರ. ಫ್ರೆಂಡ್ಸ್, ಇದು ಒಂಟಿ ಊರಿ ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಊರಿನ
ಇದು ಮೂವತ್ತೈದು ಸಾವಿರ.
ಮೂವತ್ತೈದು ಸಾವಿರ. ಬಿಡೋದಣ್ಣ
ಒಂದು ಮೂವತ್ತಾರು ಬಂದು ಕೊಡ್ತೀವಿ.
ಮೂವತ್ತೆರಡು ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇವೆರಡು ಜೋಡಿನ ಅಣ್ಣ?
ಹಾ.
ಏನ್ ಹೇಳ್ತೀರಣ್ಣ ಜೋಡಿ?
ಇವು ಜೋಡಿ ಅಣ್ಣ ಒಂದು ಹೊತ್ತು ಹೇಳ್ತೇವೆ.
ಹಾ ಅಣ್ಣ, ಒಂದು ಹತ್ತು.
ಹಾ, ಒಂದು ಹೊತ್ತು.
ಇನ್ನು ಹಲ್ ಮಾಡ್ಯಾವಿಲ್ರಿ?
ಇಲ್ಲ ಇಲ್ಲ, ಅನ್ನಕ್ಕಿಲ್ಲ.
ಇನ್ನು ಹಲ್ ಮಾಡಿಲ್ಲ.
ಹಾ, ಚಕಡಿ ಪಕಡಿ ರೂಢಿ ಐತಿ.
ಗಳೇನ ಯಾವ್ದು ರೂಢಿ ಇಲ್ಲ ಇನ್ನ? ಚಕಡಿ ಅಷ್ಟೇ ಹೋದವ, ಚಕಡಿ ಅಷ್ಟೇ ಹೋಗ್ತಾವ ಅಂತ ನೋಡ್ರಿ.
ಹಾ,
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಅಣ್ಣ ಎಂಬತ್ತೈದು ಬಂದ್ರ.
ಎಂಬತ್ತೈದು. ಫ್ರೆಂಡ್ಸ್, ಈ ಜೋಡಿ ಎಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಜೋಡಿ ಅಣ್ಣ?
ಈ ಜೋಡಿಗೆ
ಹಾ,
ಇವು ಒಂದೊಂದು ಹೇಳ್ತೇವೆ ಅಣ್ಣ.
ಒಂದ್ ಲಕ್ಷ ಐದು ಸಾವಿರ. ಇವು ಹಲ್ಲಾಗಣ
ಹಾ, ಇವು ಹೊಲ್ಲಾಗ.
ಎರಡಲ್ಲ?
ಹಾ, ಎರಡಲ್ಲ.
ಬೆಳಕ್ ಹೆಂಗದವಣ?
ಬೆಳಗ್ಗೆ ಬೀಸಣ್ಣ.
ಚಲೋ ಅದಾವ? ಎರಡು ಕಡೆನಾ ಒಂದ್ ಕಡೆನಣ್ಣ?
ಎರಡು ಕಡೆ ಅಣ್ಣ.
ಓಕೆ, ಎಷ್ಟು ಬಂದು ಬಿಡ್ತೀಯಣ್ಣ ಫೈನಲ್?
ಇವಣ್ಣ ಒಂದ್ ಲಕ್ಷ ಬಂದ್ರ.
ಹಾ, ಒಂದ್ ಲಕ್ಷನಾ? ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಕರುಗಳು ನೀವಲ್ಲ?
ಹಾ, ಅವು ನಮ್ಮ.
ಓಕೆ, ಏನ್ ಹೇಳ್ತಾರಣ್ಣ ಜೋಡಿ ಕರುಗಳು?
ಇವಕ್ಕ
ಹಾ ಅಣ್ಣ,
ಐವತ್ತೈದು ಸಾವಿರ.
ಐವತ್ತೈದು ಸಾವಿರ ಜೋಡಿನಾ?
ಹಾ, ಜೋಡಿ.
ಫ್ರೆಂಡ್ಸ್, ಐವತ್ತೈದು ಸಾವಿರ ಹೇಳ್ತಾರೆ ನೋಡಿ. ಎಷ್ಟು ತಿಂಗಳು ಅಣ್ಣ ಅವು?
ಹಾ, ಅರ ತಿಂಗಳು.
ಆರು ಏಳು ತಿಂಗಳು ಅದಾವ.
ಹಾ,
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಜೋಡಿ ಫೈನಲ್ ಇದು?
ಇವು ಜೋಡಿನ ಒಂದ್ ನಲವತ್ತು ಮಟ.
ಹಾ ಅಣ್ಣ, ನಲ್ವತ್ತು ಸಾವಿರ.
ಹಾ
ಫ್ರೆಂಡ್ಸ್, ಈ ಜೋಡಿ ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ನೋಡಿ. ಇದು ಒಂಟಿ ಅಲ್ಲ ಅಣ್ಣ?
ಹಾ,
ಇದೇನ್ ಹೇಳ್ತಾರಣ್ಣ ವ್ಯಾಪಾರ?
ಹದಿನೈದು ಸಾವಿರ.
ಹದಿನೈದು ಸಾವಿರ.
ಹ್ಮ್
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಹಾ, ಜೋಡಿಗೆ ಓಣ ಇದು ಹನ್ನೆರಡು ಸಾವಿರ.
ಫೈನಲ್ ಅಣ್ಣ, ಫೈನಲ್ ಹನ್ನೆರಡು ಸಾವಿರ. ಫ್ರೆಂಡ್ಸ್, ಹನ್ನೆರಡು ಸಾವಿರ ಆದ್ರೆ ಈ ಕರು ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇಷ್ಟೊಂದು ಕರುಗಳು, ಒಂದಿಷ್ಟು ಎತ್ತುಗಳು ತೋರಿಸಿದ್ದೀನಿ ನಿಮ್ಗೆ. ಈ ತರ ಎತ್ತುಗಳು ಕರುಗಳು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ.
ಇವ್ರನ್ನ ನೋಡ್ರಿ ಇವ್ರನ್ನ.
ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳಿ.
ಡಬಲ್ ಒಂಬತ್ತು ರೀ.
ಡಬಲ್ ಒಂಬತ್ತು ಎಂಬತ್ತು ಅರವತ್ತೇಳು ಎಂಬತ್ನಾಲ್ಕು ಎಪ್ಪತ್ನಾಲ್ಕು.
ಎಂಬತ್ತು ಅರವತ್ತೇಳು ಎಂಬತ್ನಾಲ್ಕು ಎಪ್ಪತ್ನಾಲ್ಕು.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಜವಾರಿ ಎತ್ತುಗಳಿದೆ ನೋಡಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ, ಚಿಕ್ಕ ಸೈಜ್ ಜೋಡಿನೇ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಕಲ್ಲೈ ರೀ.
ಯಾವೂರಣ್ಣ?
ಬಿಸಿಲಳ್ಳಿ.
ಬಿಸರಳ್ಳಿನಾ? ಏನ್ ಹೇಳ್ತೀರಣ್ಣ ಈ ಜೋಡಿ?
ತೊಂಬತ್ತೈದು ರೀ.
ತೊಂಬತ್ತೈದು ಸಾವಿರ. ಅಲ್ಲ ಅಣ್ಣ ಹೊಸಬಾಯ?
ಹಾ, ಹೊಸಬಾಯಿ.
ಜವಾರಿ ಅಲ್ಲ ಅಣ್ಣ ಪೂರ?
ಹಾ, ಜವರಿ.
ಬೆಳಕೆಲ್ಲ ಹೆಂಗ ಅಣ್ಣ?
ಚೆನ್ನಾಗಿದಾವ್ರಿ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ.
ಎರಡು ಕಡೆ ಬರ್ತಾವ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ತೊಂಬತ್ತು ರೀ.
ತೊಂಬತ್ತು. ಫ್ರೆಂಡ್ಸ್, ಈ ಜೋಡಿ ತೊಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Nine six three two one nine seven one double six.
ಹಾ ಹಾ ಫ್ರೆಂಡ್ಸ್, ಇಲ್ಲಿ ಒಂದ್ ಜೋಡಿ ಕರುಗಳಿದೆ ನೋಡಿ. ಒಂದ್ ಎರಡು ಜೋಡಿ ತಂದಿದ್ದಾರೆ ಕಾಕೋರು. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ ಕರುಗಳು ತೋರಿಸ್ತಾ ಇದೆ ನೋಡಿ. ಕೊಂಬು, ಮಕ್ಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮ್ಗೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತಾ ಇದೆ ನೋಡಿ. ಹಿಂಗಾಲು, ಬಾಲ ಗಿಲ ಎಲ್ಲ ಚೆನ್ನಾಗಿದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಹಾಂ, ನಮಸ್ಕಾರ. ಬಿಸ್ನಳ್ಳಿ.
ಓಕೆ, ಏನ್ ಹೇಳ್ತಾರೆ ಕಾಕ ಈ ಜೋಡಿ?
ಒಂದು ಮೂವತ್ತು ಹೇಳ್ತಾನೆ ರೀ.
ಒಂದ್ ಲಕ್ಷ ಮೂವತ್ ಸಾವಿರ. ಇವು ಹಳ್ಳಿ ಕರದಾಗ ಬರ್ತಾವ ಕಾಕ?
ಹಳ್ಳಿ ಕಾರ.
ಹಳ್ಳಿ ಕರ ಹಲ್ ಮಾಡ್ಯಾವಿಲ್ರಿ ಇನ್ನು?
ಎರಡಲ್ಲ ಅದಾವ್ರಿ.
ಎರಡಲ್ಲ?
ಹ್ಞೂ ಹ್ಞೂ
ಎರಡು ಸೇಮ್? ಎರಡಲ್ಲ ಅಂತ ನೋಡ್ರಿ. ಇವು ಪ್ಯೂರ್ ಹಳ್ಳಿಕರಣ?
ಪ್ಯೂರ್ ಹಳ್ಳಿ ಕಾರ್ ರೀ.
ಗಳೆ ಏನೋ ರೂಢಿ ಅದಾವ್ರಿ?
ಗಳಿಗೆ ಸಾಕದಾವ್ರಿ.
ಸಾಗದಾವ.
ಹ್ಞೂ ಎರಡು ಕಡೆ ಸಾಕ.
ಎರಡು ಕಡೆನಾ ಒಂದ್ ಕಡೆನಾ? ಆಯಾದ್ಗಿದ್ ಏನಿಲ್ಲ ಅಣ್ಣ.
ಏನಿಲ್ಲ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ಹದಿನೈದು ಬಂದು ಬಿಡ್ತಾನೆ.
ಒಂದ್ ಲಕ್ಷ ಹದಿನೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹದಿನೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದ್ ಜೋಡಿ ಊರುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಏನ್ ಹೇಳ್ತೀರಿ ಕಾಕ?
ಒಂದು ನಲ್ವತ್ತು ಹೇಳ್ತಾನೆ ರೀ.
ಒಂದು ನಲ್ವತ್ತು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ನಲ್ವತ್ತು ಸಾವಿರ ಹೇಳ್ತಾರೆ ನೋಡಿ. ಇವು ಹಳ್ಳಿಕರಣ?
ಹಳ್ಳಿ ಕಾರ್.
ಓಕೆ, ಇವು ಹಲ್ಲಗಣ?
ನಾಲ್ಕಲ್ಲ ಅದಾವ್ರಿ ಎರಡು.
ನಾಲ್ಕಲ್ಲು. ಗಳಕ್ಕೆಲ್ಲ ಚಲೋ ಅದಾವಣ?
ಹಾಂ, ಚಲೋ ಅದಾವ್ರಿ.
ಎರಡು ಕಡೆನಾ ಒಂದ್ ಕಡೆನಾ?
ಎರಡು ಕಡೆ ಬರ್ತಾವೆ.
ಎರಡು ಕಡೆ ಬರ್ತಾವ.
ಹೌದು, ಏನಿಲ್ಲ.
ಹಾಯದ್ಗಿದ್ ಏನಿಲ್ಲ ಅಣ್ಣ? ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ಇಪ್ಪತ್ತು ಬಂದು ಬಿಡ್ತಾವೆ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
ಎಂಬತ್ತು ತೊಂಬತ್ತೈದು ಅರವತ್ನಾಲ್ಕು ಎಪ್ಪತ್ತೈದು ಇಪ್ಪತ್ತೇಳು.
ಹಾ, ಇಲ್ಲಿ ಪ್ರತಿ ಸಂತೆ ಇರ್ತಾರಣ್ಣ?
ಇಲ್ಲಿ ಅಷ್ಟೇ ಇರ್ತೇವೆ.
ಓಕೆ, ಇಲ್ಲಿ ಅಷ್ಟೇನಾ?
ಹೌದು.
ಫ್ರೆಂಡ್ಸ್, ಇಲ್ಲಿ ಒಂದ್ ಎರಡು ಜೋಡಿ ಊರಿಗಳಿದೆ ನೋಡಿ. ಕಾಕೋರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಈ ಜೋಡಿ ನಿಮ್ಗೆ ತೋರಿಸ್ತೀನಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಕಾಕ ನಮಸ್ಕಾರ. ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಚನ್ನಬಸಪ್ಪ.
ಚನ್ನಬಸಪ್ಪ. ಯಾವ ಊರ್ ಕಾಕ?
ಹೆಸರಳ್ಳಿ.
ಮಿಸರಳಿನಾ? ಓಕೆ, ಈ ಜೋಡಿ ಏನ್ ಹೇಳ್ತೀರಿ ಕಾಕ ವ್ಯಾಪಾರ?
ಅವಕ್ಕೆ ಐವತ್ತೈದು.
ಐವತ್ತೈದು ಜೋಡಿ.
ಹಾ, ಜೋಡಿ.
ಇವೆರಡು ಜೋಡಿ ಐವತ್ತೈದು ಸಾವಿರ ಹೇಳ್ತಾರಾ?
ಹ್ಞೂ.
ಓಕೆ, ಒಂದ್ ವರ್ಷದ ಅದಾವ ಕಾಕ?
ವರ್ಷದ ಮ್ಯಾಲ ಅದಾವ್ರಿ.
ವರ್ಷದ ಮೇಲೆ ಅದಾವ. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಐವತ್ತು ಎಡಬಲ ಬಂದ.
ಐವತ್ತರ ಎಡಬಲ. ಓಕೆ, ಐವತ್ತು ಸಾವಿರ ಎಡಬಲ ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಜೋಡಿ ಕಾಕ?
ಇದು ಒಂದು ಹತ್ತು ಹೇಳ್ತೇವೆ.
ಒಂದು ಹತ್ತು.
ಹ್ಮ್
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹತ್ತು ಸಾವಿರ ಹೇಳ್ತಾರೆ ನೋಡಿ. ಇವು ಹಳ್ಳಿಕರಣ?
ಹ್ಮ್.
ಓಕೆ, ಇವು ಒಂದು ಎರಡು ವರ್ಷದ ಅದಾವ್ರಿ?
ಹ್ಮ್.
ಗಳೆ ಏನ ಸಾಗ್ ಮಾಡ್ರಿಲ್ರಿ?
ಅಲ್ಲ ಅಲ್ಲ.
ಸರಿಯಾಗದಾವ. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ನಾವ್ ಅಂದ್ರೆ ಎಡಬಲ ಬಂದ್ರೆ.
ಒಂದ್ರ ಮೇಲೆ. ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಎಡಬಲ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಕಾಕ?
ಮೊಬೈಲ್ ನಂಬರ್ ಇಲ್ಲ.
ನೆನಪಿಲ್ಲ.
ಫ್ರೆಂಡ್ಸ್, ಕಲಘಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಕಲಘಟಗಿ ಎತ್ತಿನ ಪೇಟೆ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.